ನಮಸ್ಕಾರ ಸ್ನೇಹಿತರೆ, ಕೆಲ ವರ್ಷಗಳ ಹಿಂದೆ ಭಾರತದಲ್ಲಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡೋ ಇಲಾಖೆ ಯಾವುದು ಅಥವಾ ಸಂಸ್ಥೆ ಯಾವುದು ಅಂತ ಕೇಳಿದ್ರೆ Indian Railways ಅಂತ ಇದ್ರು. ಆದರೆ ಈಗ ಕೇವಲ ರೈಲ್ವೇಸ್ ಅಲ್ಲ, ಭಾರತದ ಸೇನಾ ಪಡೆಗಳಿಗಿಂತಲೂ ಜಾಸ್ತಿ ಉದ್ಯೋಗ I T ಸೆಕ್ಟರ್ನಲ್ಲಿ ಸೃಷ್ಟಿಯಾಗ್ತಾ ಇದೆ. ಉದ್ಯೋಗ ಕ್ಷೇತ್ರದಲ್ಲಿ ಖಾಸಗಿಯವರು ಟೇಕ್ ಓವರ್ ಮಾಡ್ತಿದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಜಾಬ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹೊಸ ಜನರೇಷನ್ ಮಿಡಲ್ ಕ್ಲಾಸ್ ಸೃಷ್ಟಿ ಆಗ್ತಿರೋದು ಕೂಡ ಸರ್ಕಾರಿ ಕಂಪನಿಗಳಿಂದ ಅಲ್ಲ, ಪ್ರೈವೇಟ್ ಸೆಕ್ಟರ್ನಿಂದ. ಇದನ್ನು ಖುದ್ದು ಸರ್ಕಾರಿ ಡೇಟಾನೇ ಹೇಳ್ತಾ ಇದೆ. ನಾವು ಖಾಸಗಿ ಅಂತ ಹೇಳಿದ್ರೆ ಬಾಯಿ ಬಂದಂಗೆ ಬೈತಾ ಇರ್ತೀವಿ, ಆದರೆ ದೇಶವನ್ನು ನಡೆಸ್ಕೊಂಡು ಹೋಗ್ತಾ ಇರೋದೇ Private Sector ಈಗ. ಹಾಗಿದ್ರೆ ಏನಿದು ಡೇಟಾ? ಭಾರತದ ಮಿಡಲ್ ಕ್ಲಾಸ್ ಚಿತ್ರಣ ಯಾವ ರೀತಿ ಚೇಂಜ್ ಆಗ್ತಾ ಇದೆ? ಆದರೂ ಚೀನಾದಲ್ಲಿ ಕ್ಲಿಕ್ ಆಗಿ ಭಾರತದಲ್ಲಿ ಸ್ವಲ್ಪ ಸ್ಲೋ ಆಗ್ತಿರೋ ಆ ಒಂದು ಮಿಸ್ಸಿಂಗ್ ಪಾಯಿಂಟ್ ಏನು? Job Challenges ಏನು? ಯಾಕೆ ನಮ್ಮಲ್ಲಿ ಚೀನಾದಷ್ಟು ಅಭಿವೃದ್ಧಿ ಆಗಲಿಲ್ಲ? ನಮ್ಗಿಂತ ಯಾಕೆ ಐದಾರು ಪಟ್ಟು ಜಾಸ್ತಿ ಶ್ರೀಮಂತರಿದ್ದಾರೆ ಚೀನಿಯರು? ಎಲ್ಲವನ್ನ ಇವತ್ತಿನ ವರದಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಬಂತು Middle Class two point O. ಸ್ನೇಹಿತರೆ, ಒಂದು ಕಾಲದಲ್ಲಿ ಸರ್ಕಾರಿ ಕೆಲಸ ಇದ್ದವರೇ ಕಿಂಗ್ ಅಥವಾ ಕ್ವೀನ್. ಈಗಲೂ ಒಂದು ಮಟ್ಟಕ್ಕೆ ವ್ಯಾಲ್ಯೂ ಇದೆ. ಸರ್ಕಾರಿ ಕೆಲಸ ಇದ್ದರೆ ಕಣ್ಣು ಮುಚ್ಕೊಂಡು ಹೆಣ್ಣು ಕೊಟ್ಟು ಮದುವೆ ಮಾಡ್ತಾರೆ. ಅದು ಏನಂತ ಗೊತ್ತಿಲ್ಲ, ಸರ್ಕಾರಿ ಸಂಬಳದಲ್ಲಿ ಬಹಳ ದೊಡ್ಡ ಸಂಬಳ ಏನಿರೋದಿಲ್ಲ, ಆದರೂ ಸರ್ಕಾರಿ ಕೆಲಸ ಅಂದರೆ ಬಹಳ ಮೋಹ ಅಪ್ಪ. ಒಂದು ಜಾಬ್ ಸ್ಟೆಬಿಲಿಟಿ ಇರ್ಬೋದು, ಪರ್ಮನೆಂಟ್ ಜಾಬ್ ಅನ್ನೋ ಮೈಂಡ್ ಸೆಟ್ ಇರ್ಬೋದು. ಖಾಸಗಿಲಿ ಯಾವಾಗ ಏನು ಚೇಂಜ್ ಆಗುತ್ತೋ, ಯಾವಾಗ ಎಲ್ಲಿ ಜಾಬ್ ಲೇ ಆಫ್ ಆಗುತ್ತೋ ಗೊತ್ತಿರಲ್ಲ ಅನ್ನೋದಿರ್ಬೋದು. ಆ ಜಾಬ್ ಸೆಕ್ಯೂರಿಟಿ ಮೈಂಡ್ಸೆಟ್ ಇರ್ಬೋದು, ಅಥವಾ ಇನ್ನೂ ಬೇರೆ ಬೇರೆ ಕಾರಣಗಳು ಇರ್ಬೋದು ಅಂತ ಕಾಣುತ್ತೆ, ಗೊತ್ತಿಲ್ಲ. ಸರ್ಕಾರಿ ಜಾಬಿಗೆ ಅಷ್ಟೊಂದು ನಮ್ಮ ಸೊಸೈಟಿ ವ್ಯಾಲ್ಯೂ ಮಾಡೋದಕ್ಕೆ ಅದೇನು ಕಾರಣ ಅಂತ ನಿಮಗೇನಾದರೂ ಗೊತ್ತಾದರೆ ಸ್ನೇಹಿತರೆ ಚೂರು ಕಮೆಂಟ್ ಮಾಡಿ ನಮಗೂ ತಿಳಿಸಿ ನೋಡೋಣ. ಇರಲಿ, ನಾವೀಗ ನೋಡೋಣ. ಎಷ್ಟೋ ಸಲ ಏನಾಗುತ್ತೆ, ಸರ್ಕಾರಿ ಕೆಲಸಗಳಲ್ಲಿ ಹೈಲಿ ಕ್ವಾಲಿಫೈಡ್ ಪೀಪಲ್ ಸಣ್ಣ ಪುಟ್ಟ ಅಂದರೆ ಅವರ ಕ್ವಾಲಿಫಿಕೇಷನ್ಗಿಂತ ಕಮ್ಮಿ ಅರ್ಹತೆ ಬೇಕಾಗಿರೋ ಕೆಲಸಗಳಿಗೂ ಕೂಡ ಹೋಗ್ಬಿಡ್ತಾರೆ. ಆದರೆ ಅದೇ ಕ್ವಾಲಿಫಿಕೇಷನ್ ಇರೋರು ಪ್ರೈವೇಟ್ ಸೆಕ್ಟರ್ನಲ್ಲಿ ಇಪ್ಪತ್ತು ಮೂವತ್ತು ಲಕ್ಷ ಪ್ರತಿ ವರ್ಷ ಆ ರೀತಿ L P A twenty thirty L P A I T ಜಾಬ್ಗಳನ್ನು ಅಥವಾ ಪ್ರೈವೇಟ್ ಜಾಬ್ಗಳನ್ನು ಪಡೆಯುವಷ್ಟು ಸಾಮರ್ಥ್ಯವನ್ನು ಹೊಂದಿರ್ತಾರೆ, ಪಡಿತಾ ಇದ್ದಾರೆ. ವರ್ಷಕ್ಕೆ ಇಷ್ಟು ದೊಡ್ಡ ಇನ್ಕಮ್ ಖಾಸಗಿ ಕ್ಷೇತ್ರದಲ್ಲಿ ಆ ಬ್ರಿಲಿಯಂಟ್ ಫೆಲೋಸ್ಗೆ, ಟ್ಯಾಲೆಂಟೆಡ್ ಯಂಗ್ ಪೀಪಲ್ಗೆ ಒಳ್ಳೆ ಲೈಫ್ ಸ್ಟೈಲನ್ನು ಕೂಡ ಕೊಡ್ತಾ ಇದೆ. ಇದೇ ಕಾರಣಕ್ಕೆ ಮೈಂಡ್ಸೆಟ್ ನಿಧಾನಕ್ಕೆ ಶಿಫ್ಟ್ ಆಗ್ತಾ ಇದೆ. ಸರ್ಕಾರಿ ಕೆಲಸ ಇಲ್ಲ ಅಂದರೂ ಕೂಡ ಯಾವ್ದಾದ್ರು ಹೈ ಪೇಯಿಂಗ್ ಪ್ರೈವೇಟ್ ಜಾಬ್ ಇದ್ರೂ ಕೂಡ ಅವ್ರಿಗೆ ಸ್ವಲ್ಪ ಗೌರವ ಸಿಗ್ತಾ ಇದೆ. ಹೆಣ್ಣು ಕೊಡೋದು ಪ್ರಾಬ್ಲಮ್ ಆಗ್ತಾ ಇಲ್ಲ. ಸೇಮ್ ಟೈಮ್ ಹೆಣ್ಣು ಹೆತ್ತವ್ರಿಗೆ ಗಂಡು ಹುಡ್ಕೋದು ಕೂಡ ಅಷ್ಟು ಪ್ರಾಬ್ಲಮ್ ಆಗ್ತಾ ಇಲ್ಲ. ಈ high paying I T jobs private ಸೆಕ್ಟರ್ನ ಯಾವ್ದಾದ್ರು ಫಿನಾನ್ಷಿಯಲ್ ಕಂಪ್ನಿಗಳಲ್ಲೋ ಈ ಥರ ಹೈ ಪೇಯಿಂಗ್ ಜಾಬ್ನಲ್ಲಿದ್ದವ್ರಿಗೂ ಕೂಡ ಈಸಿಯಾಗಿ ಲೈಫ್ನ ಮ್ಯಾನೇಜ್ ಮಾಡೋಕೆ ಆಗ್ತಾ ಇದೆ. ಪ್ರೈವೇಟ್ ಜಾಬ್ಗಳು ಕೂಡ ಈ ಡ್ರೀಮ್ ಜಾಬ್ ಅನ್ನೋ ಸ್ಪೇಸಿಗೆ ಬರ್ತಾ ಇವೆ. ಈ ಟ್ರೆಂಡ್ ಏನು ಚೇಂಜ್ ಆಗ್ತಾ ಇದೆ, ಹೊಸ middle class high paying private ಜಾಬ್ಸ್ನಿಂದ ಏನು ಕ್ರಿಯೇಟ್ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಈ ವರದಿಯಲ್ಲಿ ನೋಡ್ತಾ ಹೋಗ್ತಿರೋದು. ಮುಂಚೆ ಆದರೆ ಏನು, Government Job ಬಿಟ್ಟರೆ ಬೇರೆ ಜೀವನನೇ ಇರಲಿಲ್ಲ. ಸಣ್ಣ ಪುಟ್ಟ ಬೇರೆ ಏನಾದ್ರು ಕೆಲಸ ಮಾಡ್ಕೊಂಡಿರ್ಬೇಕಾಗ್ತಿತ್ತು. ಏನೇ ಓದಿದ್ರು ಅನ್ನೋ ಮೈಂಡ್ ಸೆಟ್ ಇತ್ತು. ಒಂದೋ ಗೌರ್ಮೆಂಟ್ ಲೆಕ್ಚರರ್ ಆಗಬೇಕು, ಇಲ್ಲ ಗೆಸ್ಟ್ ಲೆಕ್ಚರ್ ಆದರೂ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದ್ರೆ ಕಾನ್ಸ್ಟೇಬಲ್ ಆಗಬೇಕು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸಲ್ಲಿ ಜಾಬ್ ಇದೆಯಾ, ರೈಲ್ವೆನಲ್ಲಿ ಜಾಬ್ ಇದೆಯಾ, I A S ಮಾಡೋದ, I P S ಮಾಡೋದ, ಕೆ ಎ ಎಸ್ ಮಾಡೋದ, ಅಥವಾ ಎಸ್ ಎಸ್ ಸಿ ಎಕ್ಸಾಮ್ ಬರೆಯೋದ, ಆರ್ಮಿ ಸೇರೋದ, ಏನಾದರೂ ಒಂದು ಆಗಬೇಕು ಅನ್ನೋ ಮೈಂಡ್ಸೆಟ್ ಇಷ್ಟರಲ್ಲೇ ಹುಡುಕ್ತಾ ಇದ್ರು ಜಾಸ್ತಿ. ಆದರೆ ಈಗ ದೊಡ್ಡ ಪ್ರಮಾಣದ ಯುವಜನತೆ ಕಾಲೇಜ್ ಮುಗಿತಾ ಇದ್ದಂತೆ T C S, Infosys offer letter ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ. ಪರಿಣಾಮ Private Sector ಹಾಗೂ ಗಿಗ್ ಎಕಾನಮಿ ಸೃಷ್ಟಿ ಮಾಡ್ತಿರೋ second generation middle class create ಆಗ್ತಾ ಇದೆ ಈಗ. ಅದರಲ್ಲೂ I T, banking sector ಹಾಗೂ ಇತರ ಸರ್ವಿಸಸ್ ಸೆಕ್ಟರ್ನಲ್ಲಿ ಇಲಿ ಮರಿ ಹಾಕದ ಹಾಗೆ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಲೇ ಆಫ್, ಅಸ್ಥಿರತೆ, ಇನ್ಸೆಕ್ಯೂರಿಟಿ ಎಲ್ಲ ಇದ್ದೇ ಇರುತ್ತೆ, ಅದು ಪಾರ್ಟ್ ಆ್ಯಂಡ್ ಪಾರ್ಸೆಲ್ ಅದು. ಆದರೂ ಲಾಂಗ್ ಟರ್ಮ್ ಅಂಕಿ ಸಂಖ್ಯೆ ಗಮನಿಸಿದ್ರೆ ಟ್ಯಾಲೆಂಟೆಡ್ ಯಂಗ್ಸ್ಟರ್ಗಳಿಗೆ, ಅದರಲ್ಲೂ ಕೂಡ ಟಾಪ್ ಲೇಯರ್ ಟ್ಯಾಲೆಂಟ್ಗಳಿಗೆ ಹೈ ಪೇಯಿಂಗ್ ಜಾಬ್ ಸಿಗ್ತಾ ಇದೆ. ಅವರು ಡಿಮಾಂಡ್ನಲ್ಲಿದ್ದಾರೆ, ತೆಗೆದು ಹಾಕೋದು ಬಿಡಿ, ಕಾಯ್ತಾ ಇರ್ತಾರೆ, ನಮ್ಮ ಕಂಪ್ನಿ ಬನ್ನಿ, ನಮ್ಮ ಕಂಪ್ನಿ ಬನ್ನಿ ಅಂತ ಕಾಲು ಹಿಡಿದು ಕರ್ಕೊಂಡು ಹೋಗೋಕೆ ಕಾಯ್ತಾ ಇರ್ತಾರೆ. ಆ ರೀತಿ ಸಿಚುವೇಶನ್ ಕೂಡ ಇನ್ನೊಂದು ಆಯಾಮನೂ ಇದೆ ಪ್ರೈವೇಟ್ ಸೆಕ್ಟರ್ನಲ್ಲಿ. ಆ ಟಾಪ್ ಲೇಯರ್ಗೆ ಹೋಗೋಕ್ಕೆ ಪ್ರತಿಯೊಬ್ಬರು ಟ್ರೈ ಮಾಡಬೇಕು ಅಷ್ಟೇ. ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗ್ತಾ ಇದೆ ಪ್ರೈವೇಟ್ ಸೆಕ್ಟರ್ನಲ್ಲಿ. ಆದರೆ ಇವೆಲ್ಲ ಓವರ್ ನೈಟ್ ಆಗಿದ್ದಲ್ಲ. ಹಳೆ ಜನ್ರೇಷನ್ ಮಿಡಲ್ ಕ್ಲಾಸ್ ಹೋಗಿ ಹೊಸ ಜನ್ರೇಷನ್ ಮಿಡಲ್ ಕ್ಲಾಸ್ ಟ್ರಿಗರ್ ಆಗ್ತಿರೋದಕ್ಕೆ ಬೇಕಾದಷ್ಟು ಇನ್ಸಿಡೆಂಟ್ಸ್ ಕಾರಣ. ಮೊದಲು ಸರ್ಕಾರಿ ಕೆಲಸ ಹೇಗೆ ಪಾಪ್ಯುಲಾರಿಟಿ ಕಳ್ಕೊಳ್ತಾ ಇದೆ ಅಂತ ಕೂಡ ನಾವು ನೋಡ್ಬಿಡೋಣ. ಈ ಚಾರ್ಟ್ ನೋಡಿ ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರವರೆಗೆ Indian Railways ಹಾಗೂ ಸಿ ಪಿ ಎಸ್ ಸಿಗಳು ಅಂದರೆ ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ಗಳಲ್ಲಿ ಕೆಲಸ ಮಾಡ್ತಿದ್ದ ರೆಗ್ಯುಲರ್ ಎಂಪ್ಲಾಯಿಗಳ ಸಂಖ್ಯೆ ಇದು. Indian Railways and Public Enterprises Survey ವಾರ್ಷಿಕ ವರದಿ ಡೇಟಾ. ಇದರ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲೇ ಎರಡೂ ಸೆಕ್ಟರ್ನಲ್ಲಿ ಎಂಪ್ಲಾಯಿಗಳ ಸಂಖ್ಯೆ ಪೀಕ್ನಲ್ಲಿ ಇದ್ದಿದ್ದು. ಆದರೆ ಫಸ್ಟ್ ಜನ್ರೇಷನ್ ಮಿಡಲ್ ಕ್ಲಾಸ್ ಸಂಖ್ಯೆ ಪೀಕ್ನಲ್ಲಿದ್ದ time nineteen ninety two ninety one ಅಂದರೆ ಎಲ್ ಪಿ ಜಿ ಬಂದ ವರ್ಷ. ಭಾರತದ ಆರ್ಥಿಕತೆ ಲಿಬರಲ್, ಪ್ರೈವೇಟೈಸ್, ಗ್ಲೋಬಲೈಸ್ ಆಯಿತು. ಪರಿಣಾಮ ನೀವು ನೋಡ್ತಾ ಇದ್ದೀರಿ. ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಹದಿನಾರು ಪಾಯಿಂಟ್ ಐದು ಎರಡು ಲಕ್ಷ ಇದ್ದ ರೈಲ್ವೆ ಎಂಪ್ಲಾಯಿಗಳ ಸಂಖ್ಯೆ ಇಪ್ಪತ್ತೆರಡು ಇಪ್ಪತ್ತ್ಮೂರರವರೆಗೆ ಹನ್ನೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷಕ್ಕೆ ಇಳಿದಿತ್ತು. ಅಂದರೆ ಜಾಬ್ಗಳು ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಕಮ್ಮಿ ಆಗಿದ್ವು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೆರಡು ಪಾಯಿಂಟ್ ಐದು ಎರಡು ಪರ್ಸೆಂಟ್ಗೆ ರೀಚ್ ಆಗಿದೆ. ಅಪರೂಪಕ್ಕೆ ಈ ವರ್ಷನೇ ರೈಲ್ವೆ ಜಾಬ್ ಸ್ವಲ್ಪ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿರೋದು. ಆದರೆ ನೀವು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದಕ್ಕೆ ಕಂಪೇರ್ ಮಾಡಿದ್ರೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ರೈಲ್ವೆ ಜಾಬ್ಸ್ ಕಿತ್ಕೊಂಡೇ ಹೋಗಿದೆ, ಕಮ್ಮಿನೇ ಆಗಿದೆ. ಇನ್ನು ಕೇಂದ್ರ ಸರ್ಕಾರದ ಸಂಸ್ಥೆಗಳಲ್ಲಂತೂ ಉದ್ಯೋಗಗಳ ಸಂಖ್ಯೆ ಆಲ್ಮೋಸ್ಟ್ ಮೂರು ಪಟ್ಟು ಬಿದ್ದು ಹೋಗಿದೆ. ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಲಕ್ಷದಿಂದ ಕೇವಲ ಎಂಟು ಪಾಯಿಂಟ್ ಒಂದು ನಾಲ್ಕು ಲಕ್ಷಕ್ಕೆ ಬಿದ್ದು ಹೋಗಿದೆ ಕೇಂದ್ರ ಸರ್ಕಾರಿ ಉದ್ಯೋಗಿಗಳ ಸಂಖ್ಯೆ. ಕೇಳಿಸ್ಕೊಳ್ಳಿ, ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಲಕ್ಷದಿಂದ ಬೃಹತ್ ಸರ್ಕಾರದಿಂದ ಈಗ ಎಂಟು ಪಾಯಿಂಟ್ ಒಂದು ಲಕ್ಷಕ್ಕೆ ಬಿದ್ದು ಹೋಗಿದೆ. ಕಳೆದ ಮೂವತ್ತೈದು ವರ್ಷಗಳಲ್ಲಿ ಬೀಳ್ತಾನೆ ಇದೆ. ಆದರೆ ಇನ್ನೊಂದು ಕಡೆ I T sector ನೋಡಿ, ನೈನ್ಟೀನ್ ನೈಂಟಿ ಒನ್ ಸುಧಾರಣೆಗಳಾದಮೇಲೆ I T sector ಭಾರತದಲ್ಲಿ ಹೊಸ ದೊಡ್ಡ ಮಿಡಲ್ ಕ್ಲಾಸ್ ಸೃಷ್ಟಿ ಮಾಡ್ತು. ಎರಡು ಸಾವಿರದ ನಾಲ್ಕು ಐದರಲ್ಲಿ ದೇಶದ ಟಾಪ್ I T ಕಂಪನಿಗಳಾದ ಟಿ ಸಿ ಎಸ್ ಹಾಗೂ ಇನ್ಫೋಸಿಸ್ನಲ್ಲಿ ಕ್ರಮವಾಗಿ ನಲವತ್ತೈದು ಸಾವಿರ, ಮೂವತ್ತಾರೂವರೆ ಸಾವಿರ ಎಂಪ್ಲಾಯೀಸ್ ಇದ್ರು.
ಎರಡು ಸಾವಿರದ ಇಪ್ಪತ್ತು ಬರೋ ಹೊತ್ತಿಗೆ ಹತ್ತು ಪಟ್ಟಿಗಿಂತ ಹೆಚ್ಚು, ಕ್ರಮವಾಗಿ ನಾಲ್ಕು ಪಾಯಿಂಟ್ ನಾಲ್ಕು ಎಂಟು ಲಕ್ಷ, ಎರಡು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಎಂಪ್ಲಾಯಿಗಳು ಸೇರಿಕೊಂಡ್ರು. ಇನ್ಫ್ಯಾಕ್ಟ್ ಟಾಪ್ ಐದು ಟೆಕ್ ಕಂಪನಿಗಳ ಡೇಟಾ ಇದೆ. ಇನ್ನು ಕ್ಲಿಯರ್ ಪಿಕ್ಚರ್ ಅಂದರೆ ಇದು ಪೋಸ್ಟ್ ಕೋವಿಡ್ ಡೇಟಾ. ಕೋವಿಡ್ ಬಂದು ಹೋದ್ಮೇಲೆ ಹೊಸ I T boom ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹೊತ್ತಿಗೆ ಟಿ ಸಿ ಎಸ್ ಬರೋಬ್ಬರಿ ಆರು ಲಕ್ಷ, ಇನ್ಫೋಸಿಸ್ ಮೂರು ಪಾಯಿಂಟ್ ಎರಡು ಮೂರು ಲಕ್ಷ ಎಂಪ್ಲಾಯೀಸ್ ಹೊಂದಿವೆ. ವಿಪ್ರೋ, ಎಚ್ ಸಿ ಎಲ್ ಟೆಕ್ ಮಹೀಂದ್ರಾಗಳು ಒಂದು ಲಕ್ಷ, ಎರಡು ಲಕ್ಷ ದಾಟಿವೆ. ಐದು ಕಂಪನಿಗಳಿಂದ ಹದಿನೈದು ಲಕ್ಷಕ್ಕೂ ಅಧಿಕ ಉದ್ಯೋಗ ಸೃಷ್ಟಿಯಾಗಿದೆ. ಹದಿನೈದು ಲಕ್ಷಕ್ಕೂ ಅಧಿಕ. ಇದು ರೈಲ್ವೇಸ್ಗಿಂತಲೂ ಜಾಸ್ತಿ, ಕೇಂದ್ರ ಪಿ ಎಸ್ ಸಿಗಳಿಗಿಂತಲೂ ಜಾಸ್ತಿ. ಹದಿನೈದು ಲಕ್ಷಕ್ಕೂ ಅಧಿಕ ಉದ್ಯೋಗ ಅಂದರೆ ಸ್ನೇಹಿತರೆ, ಎಂಟು ನಾಲ್ಕು ಅಂತ ಮಾಡಿ, ಒಬ್ಬರೊಬ್ಬರು ನಾಲ್ಕು ಜನ ಇರೋ ಫ್ಯಾಮಿಲಿನ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಹತ್ತತ್ರ ಒಂದು ಕೋಟಿ ಜನತೆಗೆ ಜೀವನಕ್ಕೆ ನೆರವಾಗಿದೆ I T sector minimum. ಅದಾದಮೇಲೆ ಅವ್ರು ಮಾಡೋ ಖರ್ಚು, ಅವ್ರು ದುಡ್ದಿರೋ ದುಡ್ಡಿಂದ ಅವ್ರು ಮಾಡೋ ಮಾರ್ಕೆಟಲ್ಲಿ ಮಾಡೋ ಸ್ಪೆಂಡಿಂಗ್, ಅದರಿಂದ ಎಕಾನಮಿ ಅವ್ರು ಲಿಫ್ಟ್ ಅಪ್ ಮಾಡ್ತಿರೋದು, ಅದೆಲ್ಲ ಕೌಂಟ್ ಮಾಡಿದಾಗ ಇನ್ನೂ ಜಾಸ್ತಿ ಆಗುತ್ತೆ. ಇನ್ಫ್ಯಾಕ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನಾರು ಲಕ್ಷಕ್ಕಿಂತ ಜಾಸ್ತಿ ಆಗಿತ್ತು. ನಂತರ ಎಕನಾಮಿಕ್ ಸ್ಲೋಡೌನ್ನಿಂದ ಸ್ವಲ್ಪ ಲೇ ಆಫ್ ಎಲ್ಲ ಆಗಿ ಸ್ವಲ್ಪ ಡೌನ್ ಆಗ್ತಿರೋದು ನೀವು ನೋಡ್ತಾ ಇದ್ದೀರಿ. ಆದರೆ ಕೋವಿಡ್ ಇಲ್ಲಿ ರಿಯಲ್ ಹೀರೋ ಥರ ಆಯಿತು. ಆ್ಯಕ್ಚುಲಿ ವಿಲನ್ ತುಂಬ ಜನರಿಗೆ, ಆದರೆ ಈ ವಿಚಾರದಲ್ಲಿ, ಡಿಜಿಟಲೀಕರಣ ವಿಚಾರದಲ್ಲಿ ಹೀರೋ ಆಗಿಬಿಡ್ತು. ಪ್ಯಾಂಡಮಿಕ್ನಿಂದ ಡಿಜಿಟಲೀಕರಣಕ್ಕೆ ಡಿಮಾಂಡ್ ಬಂತು. ನಿಧಾನಕ್ಕೆ ಡಿಜಿಟಲ್ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳ್ತಿದ್ದ ಕಂಪನಿಗಳ ಮೇಲೆ ಪ್ರೆಷರ್ ಬಂತು. ಆ ಪ್ರೆಷರೇ I T ಬೂಮ್ಗೆ ಕಾರಣ ಆಯಿತು. Banking Sector ತೊಂಬತ್ತು ತೊಂಬತ್ತೊಂದರಲ್ಲಿ ಶೆಡ್ಯೂಲ್ ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ, ಅಂದರೆ R B I act second ಶೆಡ್ಯೂಲ್ನಲ್ಲಿರೋ ಸರ್ಕಾರಿ ಹಾಗೂ ಖಾಸಗಿ ಬ್ಯಾಂಕ್ಗಳಲ್ಲಿ ಒಂಬತ್ತು ಪಾಯಿಂಟ್ ಎಂಟು ಲಕ್ಷ ಎಂಪ್ಲಾಯಿಗಳಿದ್ರು. ಪರ್ಟಿಕ್ಯುಲರ್ ಆಗಿ ಸರ್ಕಾರಿ ಬ್ಯಾಂಕ್ಗಳಲ್ಲಿದ್ದ ಎಂಪ್ಲಾಯಿಗಳೆಷ್ಟು? ಎಂಟು ಪಾಯಿಂಟ್ ಐದು ಲಕ್ಷ, ಆಲ್ಮೋಸ್ಟ್ ಎಂಬತ್ತೇಳು ಪರ್ಸೆಂಟ್ ಸರ್ಕಾರಿ ಬ್ಯಾಂಕ್ಗಳಲ್ಲೇ ಇದ್ದರು ಆಲ್ಮೋಸ್ಟ್. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಜಸ್ಟ್ ಅರವತ್ತ್ಮೂರು ಸಾವಿರ ನೌಕರರಿದ್ದರು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಷ್ಟೊತ್ತಿಗೆ ಪ್ರೈವೇಟ್ ಬ್ಯಾಂಕ್ಗಳು ಸರ್ಕಾರಿ ಬ್ಯಾಂಕ್ಗಳನ್ನು ಓವರ್ಟೇಕ್ ಮಾಡಿ ಆಗಿದೆ. ನೀವು ಟೇಬಲ್ ಕೂಡ ನೋಡ್ತಾ ಇದ್ದೀರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ ಎಂಪ್ಲಾಯೀಸ್ ಇದ್ದಾರೆ. ಹೇಗೇನಿದು ಕೇಂದ್ರ ಪಿ ಎಸ್ ಸಿ ಎಂಪ್ಲಾಯಿ ಸಂಖ್ಯೆಗಿಂತ ಜಾಸ್ತಿ. ಇನ್ನೊಂದು ಗಮನಿಸಬೇಕಾಗಿರೋ ವಿಚಾರ ಅಂದರೆ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಎಂಪ್ಲಾಯಿಗಳ ಸಂಖ್ಯೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಅವಧಿಗಿಂತ ಈಗ ಡಬಲ್ ಆಗಿದೆ. ಆಗ ಒಂಬತ್ತು ಪಾಯಿಂಟ್ ಏಳು ಲಕ್ಷ ಇದ್ದರು, ಈಗ ಹದಿನೆಂಟು ಪಾಯಿಂಟ್ ಏಳು ಲಕ್ಷ ಇದ್ದಾರೆ. ಟಾಪ್ ಪ್ರೈವೇಟ್ ಬ್ಯಾಂಕ್ಗಳು H D F C, I C I C I, Axis, Kotak ಹಾಗೂ ಬಂಧನ್ ಬ್ಯಾಂಕ್ಗಳಲ್ಲಿ ಆರು ಪಾಯಿಂಟ್ ಒಂದು ಲಕ್ಷಕ್ಕೂ ಅಧಿಕ ಜಾಬ್ಸ್ ಕ್ರಿಯೇಟ್ ಆಗಿವೆ. ಬ್ಯಾಂಕಿಂಗ್ನಲ್ಲಿ ಇಂದಿಗೂ ಎಸ್ ಬಿ ಐನಲ್ಲೇ ಅತಿ ಹೆಚ್ಚು ಉದ್ಯೋಗ ಇರೋದು, ಆಲ್ಮೋಸ್ಟ್ ಎರಡು ಪಾಯಿಂಟ್ ಮೂರು ಲಕ್ಷ ಎಂಪ್ಲಾಯೀಸ್. ಆದರೆ ಎಚ್ ಡಿ ಎಫ್ ಸಿನಲ್ಲಿ ಎರಡು ಪಾಯಿಂಟ್ ಒಂದು ಮೂರು ಲಕ್ಷ ಎಂಪ್ಲಾಯೀಸ್ ಇದ್ದಾರೆ. ಕೆಲವೇ ವರ್ಷಗಳಲ್ಲಿ ನಂಬರ್ ಒನ್ ಎಂಪ್ಲಾಯಿ ಬೇಸ್ ಆಗೋ ಸಾಧ್ಯತೆ ಇದೆ. ಎರಡು ಮೂರನೇ ಪ್ಲೇಸ್ನಲ್ಲೂ I C I C ಒಂದು ಪಾಯಿಂಟ್ ನಾಲ್ಕು ಒಂದು ಲಕ್ಷ, ಆಕ್ಸಿಸ್ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ. ಅಂದರೆ ಪ್ರೈವೇಟ್ ಬ್ಯಾಂಕ್ಗಳೇ ಇದ್ದಾವೆ. ಈ ರೀತಿ ಖಾಸಗಿ ಬ್ಯಾಂಕ್ಗಳು ಹೊಸ ಜನ್ರೇಷನ್ ಮಿಡಲ್ ಕ್ಲಾಸ್ ಎಂಪ್ಲಾಯೀಸನ್ನು ಸೃಷ್ಟಿ ಮಾಡುವಲ್ಲಿ ದೊಡ್ಡ ಪಾತ್ರ ವಹಿಸಿವೆ. ಆದರೆ ಆಗಲೇ ಹೇಳಿದ ಹಾಗೆ ಕಳೆದ ಮೂರ್ನಾಲ್ಕು ದಶಕಗಳಲ್ಲಿ ಚೀನಾದಲ್ಲಿ ಆದ ದೊಡ್ಡ ಬದಲಾವಣೆ ಭಾರತದಲ್ಲಿ ರೆಪ್ಲಿಕೇಟ್ ಆಗಲಿಲ್ಲ.
ಅದು ಕೃಷಿಗೆ ಸಂಬಂಧಪಟ್ಟ ವಿಚಾರ ಸ್ನೇಹಿತರೆ. ಅದೇನು ಅಂತ ನೋಡ್ತಾ ಹೋಗೋಣ. ಮಿಸ್ಸಿಂಗ್ ಪಾಯಿಂಟ್, ಭಾರತದ ಎಕಾನಮಿ ಓಪನ್ ಅಪ್ ಆದಮೇಲೆ ಕೇವಲ I T, banking sector ಅಲ್ಲ, ಆರೋಗ್ಯ, ಟೂರಿಸಂ, ಸಾರಿಗೆ, logistics, aviation, media, advertising, sports, entertainment, real estate, retail services ಎಲ್ಲದರಲ್ಲೂ ಅಭೂತಪೂರ್ವ ಉದ್ಯೋಗ ಸೃಷ್ಟಿಯಾಯಿತು. ಆದರೆ ಇವೆಲ್ಲ ಸರ್ವಿಸ್ ಸೆಕ್ಟರ್. ಚೀನಾ ಎಕಾನಮಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಮೂರರವರೆಗೆ Structural Transformation ಆಯಿತು. ಅಂದರೆ ಕಂಪ್ಲೀಟ್ ಕೃಷಿ ಪ್ರಧಾನ ಎಕಾನಮಿ ಆಗಿದ್ದ ಚೈನೀಸ್ ಎಕಾನಮಿ ಕಂಪ್ಲೀಟ್ ಸರ್ವಿಸ್ ಆಧಾರಿತ ಹಾಗೂ ಕೈಗಾರಿಕಾ ಆಧಾರಿತ ಎಕಾನಮಿಯಾಗಿ ಶಿಫ್ಟ್ ಆಯಿತು. ಮ್ಯಾನುಫ್ಯಾಕ್ಚರಿಂಗ್ ಸೂಪರ್ ಪವರ್ ಆಯಿತು. ಕೃಷಿ ಕ್ಷೇತ್ರದಲ್ಲಿದ್ದ ಸರ್ಪ್ಲಸ್ ಲೇಬರ್, ಎಕ್ಸ್ಟ್ರಾ ಜನ, ಕೆಲಸ ಕಮ್ಮಿ, ಉತ್ಪಾದನೆ ಕಮ್ಮಿ, ಜನ ಮಾತ್ರ ಜಾಸ್ತಿ ಡಿಪೆಂಡ್ ಆಗಿದ್ದರು ಚೀನಾದಲ್ಲಿ ಒಂದು ಟೈಮ್ನಲ್ಲಿ. ಅವರಿಗೆ ತಿನ್ನಕ್ಕೆ ಕೂಡ ಗತಿ ಇರಲಿಲ್ಲ. ಅಗತ್ಯಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದವರು ಕೃಷಿಯಲ್ಲಿ ಸರ್ವಿಸ್ ಸೆಕ್ಟರ್ಗೆ ಶಿಫ್ಟ್ ಆಗ್ಲಿಕ್ಕೆ ಶುರು ಮಾಡಿದ್ರು. ಆದರೆ ಭಾರತದಲ್ಲಿ ಈ Structural Transformation ಆಗಲೇ ಇಲ್ಲ. ಬಹಳ ಕಡಿಮೆ ಸಂಖ್ಯೆಯಲ್ಲಿ ಲೇಬರ್ ಶಿಫ್ಟ್ ಆಯಿತು. ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಪ್ರಕಾರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ದೇಶದ ಅರವತ್ನಾಲ್ಕು ಪರ್ಸೆಂಟ್ Workforce ಕೃಷಿಯಲ್ಲಿತ್ತು. ಎರಡು ಸಾವಿರದ ಹನ್ನೊಂದು ಹನ್ನೆರಡರಷ್ಟೊತ್ತಿಗೆ ನಲವತ್ತೆಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಇಳೀತು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ಗೆ ಇಳೀತು. ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮತ್ತೆ ನಲವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಜಾಸ್ತಿ ಆಯಿತು. ಮತ್ತೆ ಕೃಷಿ ಕಡೆ ವಾಪಸ್ ಹೋಗ್ತಿದ್ದಾರೆ ನಮ್ಮ ಜನ. ಜೊತೆಗೆ ದೇಶದ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಕಮ್ಮಿ ಆಗ್ತಾ ಇದೆ. ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಹತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ದ ಮ್ಯಾನುಫ್ಯಾಕ್ಚರಿಂಗ್ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹನ್ನೆರಡು ಪಾಯಿಂಟ್ ಆರು ಪರ್ಸೆಂಟ್ಗೆ ಹೋಗಿತ್ತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಮತ್ತೆ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಇಳಿದಿದೆ. ಅಂದರೆ ವ್ಯಾಪಾರ, ಹೋಟೆಲ್, ರೆಸ್ಟೋರೆಂಟ್ ಕ್ಷೇತ್ರಗಳಿಗಿಂತ ಮ್ಯಾನುಫ್ಯಾಕ್ಚರಿಂಗ್ Workforce ಕಮ್ಮಿ ಇದೆ. ಆದರೆ ಆ ಕಡೆ ಚೀನಾ ನೋಡಿ, ಜಗತ್ತಿನ ಫ್ಯಾಕ್ಟ್ರಿ ಆಗಿದ್ದಾರೆ. ಭಾರತ ಜಗತ್ತಿನ ದೊಡ್ಡ ಮಾರ್ಕೆಟ್ ಆಗಿದೆ. ನಾವು ಫ್ಯಾಕ್ಟ್ರಿ ಅಲ್ಲ, ಅವರು ಉತ್ಪಾದಕರು, ನಾವು ಬಳಕೆದಾರರಾಗಿದ್ದೇವೆ. ಇದಕ್ಕೆ ಭಾರತದಲ್ಲಿ Structural Transformation ಬರದೇ ಇರೋದೇ ಕಾರಣ. ಒಂದು ವೇಳೆ ಬಂದಿದ್ದರೆ ಭಾರತದ ಮಿಡಲ್ ಕ್ಲಾಸ್ ಇನ್ನೂ ದೊಡ್ಡದಾಗಿರ್ತಾ ಇತ್ತು. ಈಗ ಭಾರತದ ಮೂವತ್ತೊಂದು ಪರ್ಸೆಂಟ್ ಜನಸಂಖ್ಯೆ ಮಿಡಲ್ ಕ್ಲಾಸ್ನಲ್ಲಿದೆ. ಅತ್ಯಂತ ವೇಗವಾಗಿ ಬೆಳೆದಿರೋ ಮಿಡಲ್ ಕ್ಲಾಸ್ ಕೂಡ ಹೌದು ನಮ್ಮದು. ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಮಿಡಲ್ ಕ್ಲಾಸ್ ಜನ ಇರ್ತಾರೆ, ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ, ಸೆಕೆಂಡ್ ಜನರೇಷನ್ ಮಿಡಲ್ ಕ್ಲಾಸ್ ಜನ ಇರ್ತಾರೆ ಅನ್ನೋ ಅಂದಾಜಿದೆ. I T, banking, ಇತರ ಸರ್ವಿಸ್ ಸೆಕ್ಟರ್ ಜೊತೆಗೆ ಗಿಗ್ ಎಕಾನಮಿ ಬೂಮ್ ಆಗ್ತಿದೆ ನಮ್ಮಲ್ಲಿ. ಈಗ ಗಿಗ್ ಎಕಾನಮಿ ಅಂತ ಬಂದಾಗ ಹತ್ತು ಲಕ್ಷ ಡ್ರೈವರ್ಸ್ ಈ ರೀತಿ ಬೇರೆ ಬೇರೆ ಓಲಾ, ಊಬರ್ ಥರದ ಪ್ಲಾಟ್ಫಾರ್ಮ್ಸನ್ನು ಬಳಸ್ತಾ ಇದ್ದಾರೆ. ಅಗೈನ್ ರೈಲ್ವೇಸ್ಗಿಂತ ಜಾಸ್ತಿ. ಝೊಮ್ಯಾಟೊ, ಸ್ವಿಗ್ಗಿ ಡೆಲಿವರಿ ಪಾರ್ಟ್ನರ್ಸ್ ಸಂಖ್ಯೆ ಸೇರಿಸಿದ್ರೆ ಹತ್ತು ಲಕ್ಷದ ಮೇಲೆ ಹೋಗುತ್ತೆ. ಇದು ರೈಲ್ವೇಸ್ಗಿಂತ ಜಾಸ್ತಿ. ಸೊ Private Sector ಪಬ್ಲಿಕ್ ಸೆಕ್ಟರ್ಗಿಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಬ್ಸ್ ಕ್ರಿಯೇಟ್ ಅಂತೂ ಮಾಡ್ತಿದೆ. ಆದರೆ ಆಗಲೇ ಹೇಳಿದಾಗೆ ಚೀನಾ ಬೇಗ ಬಸ್ ಹತ್ಕೊಳ್ತು, ನಾವು ಲೇಟಾಗಿ ಹತ್ಕೊಂಡ್ವಿ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜನ ಕೃಷಿಯಿಂದ ಈ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸರ್ವಿಸ್ ಸೆಕ್ಟರ್ ಕಡೆಗೆ ಮೂವ್ ಆದರು. ನಮ್ಮಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಆದರೆ ಕೃಷಿ ಆಧುನೀಕರಣಗೊಂಡಿಲ್ಲ. ಕೃಷಿಯಲ್ಲಿ ಇಷ್ಟು ಜನ ಇಷ್ಟೇ ಉತ್ಪತ್ತಿ ಮಾಡ್ತಾರೆ, ಇಷ್ಟು ಹೊಟ್ಟೆಗಳನ್ನು ಇಷ್ಟೇ ಆಹಾರ ಫೀಡ್ ಮಾಡಬೇಕು. ಆ ರೀತಿ ಪರಿಸ್ಥಿತಿ ಇದೆ. ಆಹಾರನೋ ಆದಾಯನೋ ಅದು ಪ್ರಾಬ್ಲಮ್. ಅಷ್ಟು ಜನ ಕಮ್ಮಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಕಮ್ಮಿ ಅವರಿಗೆ ರಿಟರ್ನ್ ಸಿಗ್ತಾ ಇದೆ. ಕೃಷಿ ಮಾಡೋರು, ಸಣ್ಣ ಪುಟ್ಟ ಲ್ಯಾಂಡ್ ಓನರ್ಸ್ ಆಗಿರ್ಬೋದು ಅಥವಾ ಕೃಷಿ ಕಾರ್ಮಿಕರಾಗಿರ್ಬೋದು. ಆದರೆ ಸರ್ವಿಸ್ ಸೆಕ್ಟರ್ನಲ್ಲಿ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಅವರು ಕಮ್ಮಿ ಜನ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಕಂಪೇರ್ ಮಾಡಿದ್ರೆ ಕೃಷಿಗೆ. ಸೊ ಈ ಟ್ರಾನ್ಸ್ಫಾರ್ಮೇಷನ್ ಇನ್ನಷ್ಟು ಬೇಗ ಆಯಿತು ಅಂತ ಹೇಳಿದ್ರೆ, ಕೃಷಿಯಲ್ಲಿ ಕಮ್ಮಿ ಜನ ಜಾಸ್ತಿ ಪ್ರೊಡ್ಯೂಸ್ ಮಾಡೋ ಥರ ಆದರೆ, ದೊಡ್ಡ ಪ್ರಮಾಣದ ಜನ ಸರ್ವಿಸ್ ಸೆಕ್ಟರ್ಗೆ ಮ್ಯಾನುಫ್ಯಾಕ್ಚರಿಂಗ್ ಬರೋ ರೀತಿ ನಾವು ಸರ್ವಿಸ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸೂಪರ್ ಪವರ್ಗಳಾಗಿ ಬೆಳೆದ್ರೆ ದೊಡ್ಡ ಪ್ರಮಾಣದಲ್ಲಿ ಬಡವರನ್ನು ಮಧ್ಯಮ ವರ್ಗಕ್ಕೆ, ಮಧ್ಯಮ ವರ್ಗದವರನ್ನ ಮೇಲ್ಮಧ್ಯಮ ವರ್ಗಕ್ಕೆ, ಮೇಲ್ಮಧ್ಯಮ ವರ್ಗದವರನ್ನ ಶ್ರೀಮಂತ ವರ್ಗಕ್ಕೆ ನಾವು ತಗೊಂಡು ಹೋಗೋಕ್ಕೆ ಆಸ್ ಎ ನೇಷನ್ ಪ್ರಯತ್ನ ಪಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.